ಮಂಡ್ಯ ನಗರದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿರುವ ಪರಿಸರ ರೂರಲ್ ಡೆವಲಪ್ಮೆಂಟ್ನ ಸಂಸ್ಥೆಯ ಮಮತೆಯ ಮಡಿಲು ಹಾಗೂ ಮಹೇಶ್ ಬೇವಿನಹಳ್ಳಿ ಇವರ ನೇತೃತ್ವದಲ್ಲಿ ಶ್ರೀರಂಗಪಟ್ಟಣ ಕ್ಷೇತ್ರದ ಬಿಜೆಪಿ ಪಕ್ಷದ ಮುಖಂಡರಾದ ಇಂಡುವಾಳು ಸಚ್ಚಿದಾನಂದರವರ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅನ್ನದಾಸೋಹವು ಜರುಗಿತು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಅನ್ಕೆರೆ ಶಶಿಕುಮಾರ್, ಮನು ಬೇವಿನಹಳ್ಳಿ, ಪ್ರತೀಕ್ ದೇವ್, ರಂಜನ್, ದೇವರಾಜು, ಬಸವರಾಜು ಸೇರಿದಂತೆ ಇತರರಿದ್ದರು.
ಕಳಿಸ್ ಕಳಿಸ್ ಕಳಿಸ್ಕೊಡ್ತೀನಿ. ನಡಿವಾ ಓಕೆ ಇಸ್ಕ ಇರು ಇರು.
ಹಲೋ, ಏನ? ಹಾಂ ಹಾಂ, ಇಲ್ಲ, ಬರ್ತೀನಿ ಈಗ ವಾಪಸ್.
ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಸದಾ ಸಜ್ಜನಿಕೆಯಿಂದ ಕರ್ತವ್ಯ ನಿರ್ವಹಿಸ್ತಾ ಬಡಬಗ್ಗರ ಬಗ್ಗೆ, ದೀನ ದಲಿತರ ಬಗ್ಗೆ, ದುರ್ಬಲ ವರ್ಗದವರ ಬಗ್ಗೆ ಅಪಾರ ಕಾಳಜಿ ಹೊಂದಿರತಕ್ಕಂಥ ಶ್ರೀ ಸಚ್ಚಿದಾನಂದರವರ ಜನ್ಮದಿನದ ನಿಮಿತ್ತ ಈ ದಿನ ಮಮತೆ ಮಡಿಲು ಮೂಲಕ ಈ ದಿನದ ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಶ್ರೀ ಸಚ್ಚಿದಾನಂದ ಹಿತೈಷಿಗಳು ಮತ್ತು ಅಭಿಮಾನಿಗಳು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಒಳಿತಾಗಲಿ, ಮಮತೆ ಮಡಿಲು ಮೂಲಕ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸಚ್ಚಿದಾನಂದರ ಹಿತೈಷಿಗಳು, ಆತ್ಮೀಯರಾದಂಥ ಶಶಿ ಶಶಿರವರು, ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಶ್ರೀಯುತ ಮಹೇಶ್ ಅಣ್ಣರವರು ಮತ್ತು ಮನು, ಹಾಗೆ ಎಲ್ಲ ಸ್ನೇಹವೃಂದದವರು ಶ್ರೀ ಸಚ್ಚಿದಾನಂದವರಿಗೆ ಒಳಿತಾಗಲಿ ಎಂದು ಪ್ರಾರ್ಥಿಸಿ ಈ ದಿನ ನೊಂದ ಬಂಧುಗಳಿಗೆ ದಾಸೋಹ ವಿತರಿಸುವ ಮೂಲಕ ಅವರಿಗೆ ಶುಭ ಹಾರೈಸಿದ್ದಾರೆ. ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮತ್ತು ಸಚ್ಚಿದಾನಂದವರಿಗೆ ಜನ್ಮದಿನ ಶುಭಾಶಯಗಳನ್ನು ಕೂಡ ಕೋರ್ತಾ ಇದ್ದೀನಿ.
ಈ ದಿನ ನಮ್ಮ ಗೆಳೆಯ, ಯುವ ಮುಖಂಡ ಮತ್ತು ರಾಜಕಾರಣದಲ್ಲಿ ಉತ್ತಮ ಭವಿಷ್ಯವನ್ನ ಹುಡುಕ್ಲಿಕ್ಕೆ ಹೊರಟಿರ್ತಕ್ಕಂಥ ಯುವ ಮುತ್ಸದ್ದಿ ಇಂಡುವಾಳು ಸಚ್ಚಿದಾನಂದರವರ ಹುಟ್ಟುಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ನಮ್ಮ ಬೇವನಹಳ್ಳಿ ಮನು ಮತ್ತು ಬೇವನಹಳ್ಳಿ ಮಹೇಶ್ ಮತ್ತು ತಂಡದವರು ನಮ್ಮ ಈ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬೆಳಗಿನ ಉಪಹಾರ ನೀಡುವುದರ ಮುಖಾಂತರ ಬಹಳ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಗೆಳೆಯ ಯುವ ಮಿತ್ರ ಸಚ್ಚಿದಾನಂದರವರ ರಾಜಕೀಯ ಜೀವನದಲ್ಲಿ ಯಶಸ್ವಿಯಾಗಲಿ, ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಒಳ್ಳೆಯ ಹೆಸರು ತಗೊಳ್ಳಿ. ಮುಂದಿನ ದಿನಗಳಲ್ಲಿ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಜನಗಳಿಗೆ ಅವಕಾಶ ಮಾಡುವಂತ ಒಂದು ಅವಕಾಶ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಎಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಈ ದಿನ ನಮ್ಮ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಯುವ ಮುಖಂಡರಾದಂಥ ಶ್ರೀ ಸಚ್ಚಿದಾನಂದ ಅವರ ಜನ್ಮದಿನ ಇದ್ದು, ನಮ್ಮೆಲ್ಲ ಆತ್ಮೀಯರು ಸೇರಿ ಅವ್ರಿಗೆ ಶುಭಾಶಯನ ಕೋರ್ತಾ, ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆ, ಬೆಳಗಿನ ಉಪಹಾರವನ್ನ ವಿತರಿಸುತ್ತಾ, ಅವರ ರಾಜಕೀಯ ಭವಿಷ್ಯ ಸುಭಿಕ್ಷ ಸುಭಿಕ್ಷವಾಗಿರಲಿ, ಅವರ ಮತ್ತು ಅವರ ಕುಟುಂಬ ತುಂಬು ಜೀವನ ನಡೆಸಲಿ, ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋ ಆಯಸ್ಸು, ಆರೋಗ್ಯ, ಯಶಸ್ಸನ್ನ ದೊರಕಿಸ್ಲಿ ಅಂತ ಕೇಳ್ಕೊಂತ ನಮ್ಮ ಎಲ್ಲಾ ಸ್ನೇಹಿತರು ಕೂಡ ಅವ್ರಿಗೆ ಜನ್ಮದಿನದ ಶುಭಾಶಯವನ್ನು ಕೋರ್ತಾ ಇದ್ದೇವೆ.
ಪ್ಲಾಸ್ಟಿಕ್ ಬೇಡ ಕಣಮ್ಮ, ಪ್ಲಾಸ್ಟಿಕ್ ತರಬಾರ್ದು ನಿಮ್ಗೆ, ಅದು ಕಷ್ಟ ಅದು, ಗೊತ್ತಾಯ್ತಾ?
ಸಚ್ಚಿದಾನಂದರವರಿಗೆ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತಾ ಇದ್ದೇವೆ. Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.